ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 51ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅವಳ ಎಣಿಕೆಯಂತೆ ಗಂಟೆ 11 ಕಳೆದರೂ ವಿಕ್ರಮ್ ಮನೆಗೆ ಆಗಮಿಸಲಿಲ್ಲ. ಅದೇಕೋ ಅಲ್ಲಿ ತನಕ ಇಲ್ಲದ ಆತಂಕ ಅವಳನ್ನು ಇದೀಗ ಆವರಿಸಿಕೊಂಡಿತು. ತಕ್ಷಣ ದಡಬಡಸಿ ಫೋನ್ ಕೈಗೆತ್ತಿಕೊಂಡವಳು ತಡ ಮಾಡದೆ ಅವನಿಗೆ ಕರೆ ಮಾಡಿದಳು. ಆದರೆ ಅತ್ತಲಿಂದ ಯಾವ ಉತ್ತರವೂ ಬಾರದೇ ಇದ್ದಾಗ ಅವಳ ಆತಂಕ ದುಪ್ಪಟ್ಟಾಗಿತ್ತು. ತಂದೆಯ ವಿಷಯದಲ್ಲಿ ಅವನು ಬಹಳ ಸೂಕ್ಷ್ಮ ಮನಸ್ಸಿನವನು ಎಂದು ತಿಳಿದಿದ್ದರೂ ಕೂಡ ಅವನಿಗೆ ತನ್ನ ತಪ್ಪಿನ ಅರಿವು ಮಾಡಿಸಲು ಮಾತಾಡಿದ ಮಾತುಗಳು ಈಗ ಅವಳಿಗೆ ಬೇಡವಾಗಿತ್ತೆನಿಸದೇ ಇರಲಿಲ್ಲ. ಆದರೆ ಈಗ ಅದನ್ನೆಲ್ಲ ಯೋಚಿಸುತ್ತಾ ಕೂಡುವ ಸಮಯವಲ್ಲವಲ್ಲ, ಕಾಲ ಅದಾಗಲೇ ಮಿಂಚಿ ಹೋಗಿದೆ. ತಕ್ಷಣ ವಿಕ್ರಾಂತ್ಗೆ ಕರೆ ಮಾಡಿದಳು. ಅವಳು ಕರೆ ತುಂಡು ಮಾಡುವಷ್ಟರ ಹೊತ್ತಿಗೆ ಅವಳ ಮುಂದೆ ಹಾಜರಾಗಿದ್ದನು ವಿಕ್ರಾಂತ್. ಅದ್ಕೆ ಕಾಲ್ ಮಾಡಿ ಅರ್ಜೆಂಟಾಗಿ ಬರೋದಕ್ಕೆ ಹೇಳಿದ್ರಲ್ಲ, ಏನು ವಿಷಯ ಅದ್ಕೆ ಎಂದು ಕೇಳಿದವನ ಕಣ್ಣುಗಳು ಹಾಸಿಗೆಯ ಮೇಲೆ ಹೋಗಿತ್ತು. ಅದ್ಕೆ ಅಣ್ಣ ಇನ್ನೂ ಮನೆಗೆ ಬಂದಿಲ್ವಾ ಕೇಳಿದನು. ಆತಂಕ ಬೆರೆತ ಧ್ವನಿಯಲ್ಲೇ ಅವನಿಗೆ ಎಲ್ಲ ವಿಷಯವನ್ನು ತಿಳಿಸಿದವಳು, ತುಂಬ ಸಲ ಕಾಲ್ ಮಾಡಿದೆ ವಿಕ್ಕಿ, ಆದರೆ ನೀನು ನನ್ನ ತೆಗಿತಿಲ್ಲ, ನನಗೆ ತುಂಬ ಭಯ ಆಗ್ತಿದೆ ಕಣೋ, ನನ್ನ ಮಾತಿನಿಂದ ಅದೇನೋ ಅವಾಂತರ ಮಾಡಿಕೊಂಡು ಬಿಟ್ಟಿದ್ದಾರೋ ಅಂತ ಎಂದು ಕಣ್ಣೀರು ಹಾಕಲು ಶುರು ಮಾಡಿದಳು ಸಮೃದ್ಧಿ. ಅವಳ ಕಣ್ಣೀರನ್ನು ಒಂದೆನಿತೂ ಸಹಿಸಲಾರ ವಿಕ್ರಾಂತ್. ಅವಳ ಮೇಲೆ ಎಲ್ಲಿಲ್ಲದ ಪ್ರೀತಿ ಅವನಿಗೆ. ಅದಕ್ಕೆ don't worry, ಅವನನ್ನು ಕರ್ಕೊಂಡು ನಾನು ಬರ್ತೀನಿ, ಪ್ಲೀಸ್ ನೀವು ಅಳಬೇಡಿ, ನನ್ನ ಕೈಯಿಂದ ನೋಡೋಕೆ ಆಗಲ್ಲ ಎಂದನು. ನೀನು ಹೇಗೋ ಕರ್ಕೊಂಡು ಬರ್ತೀಯಾ, ಅವರು ಎಲ್ಲಿದ್ದಾರೆ ಅಂತಲೂ ಗೊತ್ತಿಲ್ಲ ಎಂದವಳಿಗೆ, ಅವನು ಈಗ ಎಲ್ಲಿರ್ತಾನೆ ಅಂತ ನನಗೆ ಚೆನ್ನಾಗಿ ಗೊತ್ತು ಅದಕ್ಕೆ, ನೀವೇನು ವರಿ ಮಾಡ್ಕೋಬೇಡಿ, ನಾನು ಹೋಗಿ ಕರ್ಕೊಂಡು ಬರ್ತೀನಿ, ಬಾಯ್ ಎಂದು ಅಲ್ಲಿಂದ ಹೊರಟನು. ಹುಷಾರು ವಿಕ್ಕಿ, ಏನಾದರೂ ಎಮರ್ಜೆನ್ಸಿ ಇದ್ದರೆ ನನಗೆ ಕಾಲ್ ಮಾಡು. ಅವನ ಬೆನ್ನ ಹಿಂದೆಯೇ ಅವಳ ಕಾಳಜಿಯ ಮಾತುಗಳು ಕೂಡ ಬಂದವು. ಆತಂಕದಿಂದ ಕೈ ಕೈ ಹಿಸುಕಿಕೊಳ್ಳುತ್ತಾ ಅಲ್ಲೇ ಕೂತು ಬಿಟ್ಟಳು. ಸುತ್ತಲೂ ನಿಶ್ಶಬ್ದ, ಕತ್ತಲೆಂದರೆ ಕತ್ತಲು. ನಿಶಾಚರ ಪ್ರಾಣಿಗಳೆಲ್ಲವೂ ಅಲೆದಾಡುವ ಸಮಯವದು. ಆ ಪ್ರದೇಶದಲ್ಲಿ ಸತ್ತವರ ಸಮಾಧಿಗಳನ್ನು ಬಿಟ್ಟರೆ ಬೇರೇನೂ ಇಲ್ಲ. ಈ ಪ್ರಪಂಚದಲ್ಲಿ ಇರೋ ಯಾರೂ ಸರಿಯಿಲ್ಲ, ಎಲ್ಲ ಮೋಸ, ಈ ಪ್ರಪಂಚನೇ ಸರಿಯಿಲ್ಲ, ನಾನು ಸರಿಯಿಲ್ಲ ಎಂದು ಕುಡಿದು ಚಿತ್ತಾಗಿ ಏನೇನೋ ಬಡಬಡಿಸುತ್ತಿದ್ದವನ ಕೈಯಲ್ಲಿ ವಿಸ್ಕಿ ಬಾಟಲ್ ಇದ್ದರೆ ಅವನ ಮನಸ್ಸಿನ ತುಂಬ ನೋವು ತುಂಬಿಕೊಂಡಿದೆ. ಈ ಪ್ರಪಂಚದಲ್ಲಿ ನೀವು ಒಬ್ಬರೇ ಅಪ್ಪ ತುಂಬ ಒಳ್ಳೆಯವರಂದ್ರೆ, ಮಿಕ್ಕಿರೋರೆಲ್ಲ ಮೋಸಗಾರರು. ನನಗೆ ಎಲ್ಲರೂ ಸೇರಿಕೊಂಡು ಮೋಸ ಮಾಡಿಬಿಟ್ರು. ಈ ಮೋಸದ ಪ್ರಪಂಚದಲ್ಲಿ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತಾನೆ ಗೊತ್ತಾಗದೆ ದಿನಾಲೂ ಸತ್ತು ಬದುಕ್ತಿದ್ದೀನಿ ಎಂದು ಅವನ ತಂದೆಯ ಸಮಾಧಿಯ ಮುಂದೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾನೆ. ಅವನನ್ನು ಹುಡುಕಿಕೊಂಡು ಸ್ಮಶಾನಕ್ಕೆ ಆಗಮಿಸಿದ ವಿಕ್ರಾಂತ್ಗೆ ಅಣ್ಣನ ಪರಿಸ್ಥಿತಿ ಕಂಡು ಕರುಳು ಹಿಂಡಿದಂತೆ ಆಗಿತ್ತು. ಅಣ್ಣ ಎಂದು ಅವನಿಗೆ ಕೇಳುವಂತೆ ಹಿಂದಿನಿಂದಲೇ ಉಸುರಿದನು. ಅಣ್ಣನ? ಇಷ್ಟು ಹೊತ್ತಲ್ಲಿ ಅಣ್ಣ ಅಂತ ಯಾರು ಕರೀತಾ ಇದ್ದಾರೆ?
ಅದೂ ಈ ಸ್ಮಶಾನದಲ್ಲಿ. ಮೇಬಿ ಯಾವುದಾದ್ರೂ ಆತ್ಮ ಇರಬಹುದಾ? ಥೋ, ಈ ದೆವ್ವಗಳು ಕೂಡ ಸಮಾಧಿಯಿಂದ ಎದ್ದು ಬಂದು ಮಾತಾಡೋದಕ್ಕೆ ಶುರು ಮಾಡ್ತು ಅನ್ಸುತ್ತೆ ಎಂದು ತನ್ನಲ್ಲೇ ಗೊಣಗಿಕೊಂಡವನಿಗೆ ತಾನೇನು ಮಾತನಾಡುತ್ತಿದ್ದೇನೆ ಅನ್ನುವ ಪರಿಜ್ಞಾನವಿಲ್ಲ. ದೆವ್ವ ಅಲ್ಲ ಅಣ್ಣ, ನಾನು ವಿಕ್ಕಿ, ನಿನ್ನ ತಮ್ಮ ಎಂದವನ ಧ್ವನಿ ಗದ್ಗದಿತವಾಗಿದೆ. ವಿಕ್ಕಿನಾ ಎಂದವನು ಧ್ವನಿ ಬಂದ ಕಡೆಗೆ ತಿರುಗಿ ನೋಡಿದರೆ ಕಣ್ಣು ತುಂಬಿಕೊಂಡು ನಿಂತಿದ್ದ ವಿಕ್ರಾಂತ್ ಕಾಣಿಸಿದನು. ಅವನನ್ನು ಕಾಣುತ್ತಲೇ ಮುಖವನ್ನು ಪಕ್ಕಕ್ಕೆ ಹೊರಳಿಸಿದವನು, ನೀನ್ಯಾಕೋ ಇಲ್ಲಿಗೆ ಬಂದೆ, ಹೊರಟೋಗು ಇಲ್ಲಿಂದ ಎಂದು ಬಡಬಡಿಸಿದನು. ನಾನು ಒಬ್ಬನೇ ಹೋಗಲ್ಲಣ್ಣ, ನಿನ್ನನ್ನು ಜೊತೆಗೆ ಕರ್ಕೊಂಡು ಹೋಗೋಕೆ ಬಂದಿದ್ದೀನಿ, ಬಾ ನನ್ನ ಜೊತೆ ಎಂದು ಕರೆದನು. ಇಲ್ಲ, ನಾನು ಎಲ್ಲಿಗೂ ಬರಲ್ಲ, ನಾನಿಲ್ಲೇ ಇರ್ತೀನಿ, ನೀನು ಇಲ್ಲಿಂದ ಹೊರಟೋಗು ಎಂದು ಕಿರುಚಿಯೇ ಬಿಟ್ಟನು ವಿಕ್ರಮ್. ಅವನನ್ನು ಕಂಡವನ ಮನಸ್ಸು ದ್ರವಿಸಿ ಹೋಗಿತ್ತು. ಹೆಜ್ಜೆ ಹಾಕಿಕೊಂಡು ಅವನ ಹತ್ತಿರ ಬಂದವನು, ಮನೇಲಿ ಎಲ್ಲರೂ ಕಾಯ್ತಾ ಇದ್ದಾರೆ ಅಣ್ಣ, ಅದಕ್ಕೆ ನೀನಿನ್ನು ಮನೆಗೆ ಬಂದಿಲ್ಲ ಅಂತ ತುಂಬ ವರಿ ಮಾಡ್ಕೊಂಡಿದ್ದಾರೆ, ಬಾ ನನ್ನ ಜೊತೆ ಹೋಗೋಣ ಎಂದು ಅವನ ತೋಳು ಹಿಡಿದು ಹೇಳಿದನು. ಇಲ್ಲ, ಅಪ್ಪನ್ನ ಬಿಟ್ಟು ನಾನೆಲ್ಲಿಗೂ ಬರಲ್ಲ, ಯಾರಿಗೂ ನಾನು ಬೇಡ ಅಂದಮೇಲೆ ನಾನು ಯಾಕೆ ಮನೆಗೆ ಬರಲಿ ಎಂದು ಪುಟ್ಟ ಮಗುವಿನಂತೆ ಮುಖ ಮಾಡಿ ಕೇಳಿದವನ ಮಾತು ಕೇಳಿ ನಿಜಕ್ಕೂ ವಿಕ್ಕಿಗೆ ಒಂದು ಕ್ಷಣ ಅಳುವೇ ಬಂದು ಬಿಟ್ಟಿತ್ತು. ಇಲ್ಲ ಅಣ್ಣ, ನೀನು ತುಂಬ ತಪ್ಪಾಗಿ ತಿಳ್ಕೊಂಡಿದ್ದೀಯ, ನಿನ್ನನ್ನು ಮನೆಯಲ್ಲಿ ಎಲ್ಲರೂ ತುಂಬ ಪ್ರೀತಿಸ್ತಾರೆ ಕಣು, ಎಲ್ಲದಕ್ಕಿಂತ ಹೆಚ್ಚಾಗಿ ಅಮ್ಮನಿಗೆ ನೀನು ಅಂದರೆ ಪ್ರಾಣ, ನೀನೀಗ ಬರದೆ ಹೋದರೆ ಅಮ್ಮ ತುಂಬ ನೊಂದ್ಕೋತಾರೆ ಎಂದು ಅವನನ್ನು ಸಮಾಧಾನ ಮಾಡಲು ಮುಂದಾದನು ವಿಕ್ರಾಂತ್. ಅಮ್ಮ ಎಂದು ಮೆಲ್ಲಗೆ ಉಸಿರಿದವನು, ಅಮ್ಮ ಹೌದು, ಅಮ್ಮ ತುಂಬ ಬೇಜಾರು ಮಾಡ್ಕೋತಾರೆ, ಈಗಾಗಲೇ ಅವರು ನನ್ನಿಂದ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಎಂದು ಏನೇನೋ ಹೇಳಿದವನ ಕಣ್ಣುಗಳಿಂದ ಕಂಬನಿ ಹರಿಯುತ್ತಲೇ ಇದೆ. ನೋಡಿದ್ಯಾ, ನಿನಗೂ ಗೊತ್ತು ನೀನು ಮನೆಗೆ ಬರದೆ ಹೋದರೆ ಅಮ್ಮ ಎಷ್ಟು ಬೇಜಾರಾಗ್ತಾರೆ ಅಂತ, ಮತ್ತೆ ಗೊತ್ತಿದ್ದು ಗೊತ್ತಿದ್ದು ಮನೆಗೆ ಬರದೆ ಇಲ್ಲಿ ಬಂದು ಕೂತಿದ್ಯಲ್ಲ, ಏಳು ಮೇಲೆ ಹೋಗೋಣ ನಾವು ಬಾ ಎಂದು ಅವನ ತೋಳು ಹಿಡಿದು ನಿಲ್ಲಿಸಿದನು ವಿಕ್ರಾಂತ್. ನಿಂತ ಕಡೆ ನಿಲ್ಲುವುದಕ್ಕೂ ಅವನಿಂದ ಸಾಧ್ಯವಾಗುತ್ತಿಲ್ಲ, ಕುಡಿದು ಚಿತ್ತಾಗಿ ಬಿಟ್ಟಿದ್ದಾನೆ. ವಿಕ್ಕಿ, ಅಮ್ಮ ನನ್ನನ್ನು ಕ್ಷಮಿಸ್ತಾರೇನು? ಮನೆಗೆ ಹೋದ್ಮೇಲೆ ಅಮ್ಮನಿಗೆ ಹೇಗೋ ಮುಖ ತೋರಿಸಲಿ ಎಂದು ಕೇಳಿದವನ ಮಾತು ಕೇಳಿ ಅವನಿಗೆ ಆಶ್ಚರ್ಯ ಆಗಿತ್ತು. ಅವನು ಬದಲಾಗಿದ್ದಾನೆ ಅನ್ನುವುದು ಅವನ ಮಾತಿನಿಂದಲೇ ಅವನಿಗೆ ಅರ್ಥವಾಗಿತ್ತು. ಇಷ್ಟು ವರ್ಷಗಳ ನಂತರ ಅವನು ಬದಲಾಗಿದ್ದನ್ನು ಕಂಡು ಅವನಿಗಾದ ಖುಷಿ ಅಷ್ಟಿಷ್ಟಲ್ಲ. ಪರವಾಗಿಲ್ವೇ, ಅತ್ತಿಗೆ ಕೊಟ್ಟಿರೋ ಮೆಡಿಸಿನ್ ಚೆನ್ನಾಗೇ ವರ್ಕ್ ಮಾಡ್ತಿದೆ ಎಂದು ಮನದಲ್ಲೇ ಖುಷಿಯಿಂದ ಹೇಳಿಕೊಂಡವನು, ಖಂಡಿತ ಕ್ಷಮಿಸ್ತಾರಣ್ಣ, ನೀನೀಗ ಬಾ, ಮೊದಲು ಮನೆಗೆ ಹೋಗೋಣ ಎಂದವನೇ ಅವನನ್ನು ಕರೆದುಕೊಂಡು ಬಂದು ಕಾರ್ನಲ್ಲಿ ಮಲಗಿಸಿದವನು ಕಾರ್ನನ್ನು ಮನೆ ಕಡೆ ತಿರುಗಿಸಿದನು. ವಿಕ್ರಮ್ನಿಂದ ಕರೆ ಬಂದ ತಕ್ಷಣ ಕೋಣೆಯಿಂದ ಓಡಿ ಬಂದವಳು ಬಾಗಿಲು ತೆರೆದರೆ ಅವನ ತೋಳಿನಲ್ಲಿ ತೂರಾಡುತ್ತಾ ಅರೆ ಪ್ರಜ್ಞಾವಸ್ಥೆಯಲ್ಲಿ ಗಂಡನನ್ನು ಕಂಡು ಅವಳಿಗೆ ಗಾಬರಿಯಾಗಿತ್ತು. ವಿಕ್ಕಿ, ನಿನ್ನ ಅಣ್ಣನಿಗೆ ಏನಾಯಿತು, ಯಾಕೆ ಹೀಗಿದ್ದಾರೆ ಎಂದು ಕೇಳುತ್ತಾ ಅವನ ಹತ್ತಿರ ಬಂದವಳ ಮೂಗಿಗೆ ಮದ್ಯದ ವಾಸನೆ ರಾಚಿತ್ತು. ತಕ್ಷಣ ಅವಳ ಕಣ್ಣುಗಳು ತುಂಬಿಕೊಂಡವು. ಇದೇ ಮೊದಲನೇ ಬಾರಿಗೆ ಅವನು ಕುಡಿದು ಚಿತ್ತಾಗುತ್ತಿರುವುದನ್ನು ಕಂಡವಳಿಗೆ ಅವನ ಈ ಪರಿಸ್ಥಿತಿ ನೇರವಾಗಿ ಕಾರಣ ನಾನೇ ಅನ್ನುವ ಭಾವನೆ. ಅತ್ಗೆ, ಅಣ್ಣ ಡ್ರಿಂಕ್ಸ್ ಮಾಡಿದ್ದಾನೆ ಎಂದವನು ಮರು ಮಾತನಾಡದೆ ಅವನನ್ನ ಕರೆದುಕೊಂಡು ಬಂದು ಕೋಣೆಯೊಳಗೆ ಮಲಗಿಸಿದನು. ಅವನ ಹಿಂದೆಯೇ ಓಡೋಡಿ ಬಂದಳು ಸಮೃದ್ಧಿ. ನನ್ನನ್ನ ಬಿಡಿ, ನಾನೆಲ್ಲಿಗೂ ಬರಲ್ಲ. ಅಪ್ಪ ಮಿಸ್ you, ಅಮ್ಮ ಕ್ಷಮಿಸ್ಬಿಡಮ್ಮ ನಿನ್ನ ಮಗನನ್ನ ಎಂದು ಮಲಗಿದವನು ಏನೇನೋ ಬಡಬಡಿಸಿದರೆ ಸಮೃದ್ಧಿ ವಿಕ್ರಾಂತ್ನ ಮುಖ ನೋಡಿದಳು. Don't worry ಅತ್ಗೆ, ಅವನು ಕೆಲವೊಂದು ಸಲ ತುಂಬ ಎಮೋಷನಲ್ ಆಗಿ ಬಿಡ್ತಾನೆ. ಆಗ ಅಪ್ಪನ ಸಮಾಧಿ ಹತ್ರ ಹೋಗಿ ಅಲ್ಲೇ ಇಡೀ ದಿನ ಕಳೀತಾನೆ. ಇವತ್ತು ಆಗಿದ್ದು ಅಷ್ಟೇ, ನೀವೇನು ಚಿಂತೆ ಮಾಡಬೇಡಿ. ನಾಳೆ ಬೆಳಿಗ್ಗೆ ಆಗುವಷ್ಟರಲ್ಲಿ ಅವನು ಸರಿ ಹೋಗ್ತಾನೆ. ನೀವು ಆರಾಮಾಗಿ ಮಲಗಿ ಎಂದವಳಿಗೆ ಧೈರ್ಯ ತುಂಬಿದವನು ತನ್ನ ಕೋಣೆಯ ಕಡೆ ಮುಖ ಮಾಡಿದನು. ಅವನು ಹೋದ ನಂತರ ಬಾಗಿಲು ಭದ್ರಪಡಿಸಿಕೊಂಡವಳು ಗಂಡನ ಪಕ್ಕ ಕೂತು ಅವನ ಹಣೆಯನ್ನ ಆಸ್ಥೆಯಿಂದ ಸವರಿದಳು. Vikram, I am really sorry. ನನ್ನನ್ನು ಕ್ಷಮಿಸಿಬಿಡಿ. ನಿಮ್ಮ ತಪ್ಪನ್ನು ನಿಮಗೆ ಅರ್ಥ ಮಾಡಿಸೋ ಬೇರೆ ಉಪಾಯ ನನಗೆ ಹೊಳಿಲಿಲ್ಲ. ಅದಕ್ಕೆ ಆ ದಾರಿನ ನಾನು ಆರಿಸಿಕೊಂಡೆ. ಆದರೆ ಅದರಿಂದ ನೀವು ಇಷ್ಟೊಂದು ಫೀಲ್ ಮಾಡ್ಕೋತೀರಾ ಅಂತ ಗೊತ್ತಿರ್ತಾ ಇದ್ದಿದ್ರೆ ನಾನು ಈ ವಿಷಯನ ಎತ್ತಾನೇ ಇರಲಿಲ್ಲ. ಪದೇ ಪದೇ ನಿಮಗೆ ನನ್ನಿಂದ ನೋವಾಗ್ತಲೇ ಇದೆ. I am sorry. ಕೆಲವೊಂದು ಸಲ ಇಂಥ ನೋವು ಕೊಡೋದು ಅನಿವಾರ್ಯ ಆಗುತ್ತೆ ಎಂದು ಮೌನವಾಗಿಯೇ ದುಃಖಿಸಿದವಳು ಅವನ ಎದೆಯ ಮೇಲೆ ತಲೆಯಿಟ್ಟು ನಿದ್ದೆಗೆ ಜಾರಿದಳು. ಮರುದಿವಸ ಕಣ್ಣು ಬಿಟ್ಟವನಿಗೆ ತಲೆ ಧಿಮ್ಮೆಂದಿತು. ಹಾಸಿಗೆಯಲ್ಲೇ ಎದ್ದು ಕೂತವನ ಮುಂದೆ ಮಜ್ಜಿಗೆಯ ಲೋಟ ಹಿಡಿದವಳು, ತಲೆ ತುಂಬ ನೋವಾಗ್ತಾ ಇರಬೇಕಲ್ಲ, ಇದನ್ನು ಕುಡೀರಿ, ಎಲ್ಲ ಸರಿ ಹೋಗುತ್ತೆ, ಕುಡಿದಿರೋದೆಲ್ಲ ಹಾಗೆ ಇಳಿದು ಹೋಗುತ್ತೆ ಎಂದಳು ಸಮೃದ್ಧಿ ಗಂಭೀರವಾಗಿ. ಅವಳ ಮಾತು ಕೇಳಿದವನು ಮೊದಲು ತಬ್ಬಿಬ್ಬುಗೊಂಡರೆ ತದನಂತರ ಹಿಂದಿನ ದಿನದ ಎಲ್ಲ ಘಟನೆ ಅವನಿಗೆ ನೆನಪಾದವು. ತಲೆಭಾರ ಆಗುತ್ತಿರುವುದರ ಹಿಂದಿನ ಕಾರಣ ಈಗ ಅವನಿಗೆ ಅರ್ಥವಾಗಿತ್ತು. ಮೌನವಾಗಿ ಅವಳ ಕೈಯಿಂದ ಮಜ್ಜಿಗೆಯ ಲೋಟವನ್ನು ಪಡೆದುಕೊಂಡವನು I am sorry ಎಂದು ಹೇಳಿದನು. ಪರವಾಗಿಲ್ಲ ಎಂದಷ್ಟೇ ನುಡಿದವಳು ಮುಂದೇನೂ ಮಾತನಾಡಲಿಲ್ಲ. ಮಜ್ಜಿಗೆಯನ್ನು ಕುಡಿದು ಲೋಟವನ್ನು ಅವಳ ಕೈಗಿಟ್ಟವನು ನೇರವಾಗಿ ಬಾತ್ರೂಮ್ ಒಳಹೊಕ್ಕನು. ಅವನು ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಅವನ ಬಟ್ಟೆಗಳನ್ನು ನೀಟಾಗಿ ಐರನ್ ಮಾಡಿಟ್ಟಿದ್ದಳು. ಅವಳನ್ನೇ ಆಶ್ಚರ್ಯದಿಂದ ನೋಡುತ್ತಾ ಬಟ್ಟೆ ತೊಟ್ಟುಕೊಂಡವನು ಅಲ್ಲಿಂದ ಹಾಲ್ ಕಡೆ ಹೋದರೆ ಅವಳ ಮುಖದ ಮೇಲೆ ಅದಾಗಲೇ ಮುಗುಳು ನಗೆ ಮೂಡಿತ್ತು. ಯಾಕೆಂದರೆ ಅವನು ಎಲ್ಲಿಗೆ ಹೋಗುತ್ತಿದ್ದಾನೆ ಅನ್ನುವುದರ ಅಂದಾಜು ಅವಳಿಗಾಗಲೇ ಸಿಕ್ಕಿತ್ತು. ಪುಷ್ಪಾರವರ ಕೋಣೆಯ ಹತ್ತಿರ ಬಂದವನು ಒಳ ಹೋಗಲೋ ಬೇಡವೋ ಎಂಬಂತೆ ಬಾಗಿಲ ಬಳಿಯಲ್ಲೇ ನಿಂತುಬಿಟ್ಟನು. ಪುಷ್ಪಾರವರು ಬಟ್ಟೆಗಳನ್ನೆಲ್ಲ ಜೋಡಿಸುತ್ತಿದ್ದರು. ಅವರನ್ನು ಹೊರಗಿನಿಂದಲೇ ನಿಂತು ನೋಡುತ್ತಿದ್ದವನ ಕಣ್ಣುಗಳು ಅದೇಕೋ ತುಂಬಿ ಬಂದವು. ತಕ್ಷಣ ಕಣ್ಣೀರನ್ನು ಒರೆಸಿಕೊಂಡವನು ಅಮ್ಮ ಎಂದು ಭಾವ ತುಂಬಿ ಕರೆದನು. ಆ ಒಂದು ಪದದಲ್ಲಿ ಅದೆಷ್ಟು ಪ್ರೀತಿ ಇತ್ತು. ಯಾರು, ವಿಕ್ಕಿನಾ? ಬಾರೋ ಎಂದು ಬಟ್ಟೆ ಮಡಚುತ್ತಲೇ ಕರೆದವರಿಗೆ ತದನಂತರ ತದನಂತರ ಅದು ತನ್ನ ದೊಡ್ಡ ಮಗನ ಧ್ವನಿ ಎಂಬುದು ಖಾತ್ರಿಯಾಗಿತ್ತು. ಬಟ್ಟೆಗಳನ್ನೆಲ್ಲ ಅಲ್ಲೇ ಬಿಸಾಕಿದವರು ಹಿಂದಿರುಗಿ ನೋಡಿದರೆ ನಿಜ ಅಲ್ಲಿ ಅವರ ದೊಡ್ಡ ಮಗ ವಿಕ್ರಮೇ ನಿಂತಿದ್ದನು. ಅವನು ತನ್ನನ್ನು ಅಮ್ಮ ಎಂದು ಕರೆದದ್ದನ್ನು ಕೇಳಿದ ಅವರಿಗೆ ರೋಮಾಂಚನವಾಗಿತ್ತು. ಅದೇನೋ ಸುಂದರವಾದ ಅನುಭೂತಿ. ಅದೆಷ್ಟೋ ವರ್ಷಗಳಿಂದ ಈ ಸಮಯಕ್ಕಾಗಿ ಹಂಬಲಿಸುತ್ತಿದ್ದರಲ್ಲವೇ ಅವರು. ಇಷ್ಟು ವರ್ಷದ ತಪಸ್ಸಿಗೆ ಇಂದು ಫಲ ಸಿಕ್ಕಿದೆ. ವಿಕ್ರಮ್ ಎಂದು ಕಣ್ಣೀರು ತುಂಬಿಕೊಂಡು ಉಸುರಿದವರಿಗೆ ನಾನೇ ಅಮ್ಮ ವಿಕ್ರಮ್ ಎಂದು ಹೇಳಿದವನ ಗಂಟಲು ಉಬ್ಬಿ ಬಂದಿತ್ತು. ಅಲ್ಲೇ ಯಾಕೋ ಕಂದ ನಿಂತಿದ್ದೀಯಾ, ಒಳಗೆ ಬಾರೋ ಎಂದವರ ಧ್ವನಿ ಕೂಡ ಆರ್ದ್ರವಾಗಿದೆ. ಅವರ ಅನುಮತಿ ಸಿಗುತ್ತಿದ್ದ ಹಾಗೆ ಕೋಣೆಯೊಳಗೆ ಮುಂದಡಿಯಿಟ್ಟನು. ಅದೆಷ್ಟೋ ವರ್ಷಗಳ ನಂತರ ಆ ಕೋಣೆಯೊಳಗೆ ಪ್ರವೇಶ ಮಾಡಿದ್ದನು ವಿಕ್ರಾಂತ್. ಅವನು ಒಳಗಡೆ ಬರುತ್ತಿದ್ದ ಹಾಗೆ ಉಸಿರುಗಟ್ಟುವಂತೆ ಅವನನ್ನು ಬಿಗಿದಪ್ಪಿ ಕಣ್ಣೀರು ಹಾಕಿದರು ಪುಷ್ಪ. ಅವನ ಕಣ್ಣಲ್ಲೂ ನೀರು ಜಿನುಗಿದ್ದವು. ಹಲವಾರು ವರ್ಷಗಳ ನಂತರ ತಾಯಿ ಮಗನ ಸಮ್ಮಿಲನವಾಗುತ್ತಿದೆ. ಈ ಎಲ್ಲ ದೃಶ್ಯವನ್ನು ದೂರದಲ್ಲೇ ನಿಂತು.